ಈ ಶರಣ ಎಂಬ ಶಬ್ದ ಏನಿದೆಯಲ್ಲ ರೀ, ಇವತ್ತಿನ ದಿವಸ ಈ ಭೇದ ಭಾವಗಳು, ಮೇಲು ಕೀಳು ಏನು ನಡೀತಾ ಇದೆಯಲ್ಲ ಭಾರತ ದೇಶದಲ್ಲಿ, ಇದಕ್ಕೆಲ್ಲ ಪರಿಹಾರ ಒಂದೇ ಒಂದು ಆ, ತಾವು ವೇದಿಕೆಗಳ ಮೇಲೆ ಹೇಳ್ಬೋದು, ಹೇಳ್ತಿರ್ಬೋದು. ಆದರೆ ಶರಣ ಅಂದ್ರೇನು? ಒಬ್ಬರ ಮೇಲೊಬ್ಬರು ಭೇದ ಭಾವ ಮಾಡೋದಾಗಲಿ, ಜಾತಿ ಭೇದ ಮಾಡೋದಾಗಲಿ, ಅನೇಕ ಹಲವು ನಿಮ್ಮ ದೇವರು ಬೇರೆ, ನನ್ನ ದೇವರು ಬೇರೆ, ನಿಮ್ಮ ಮನೆ ದೇವರು ಬೇರೆ, ಇವೇನು ನಡೀತಾವೆಲ್ಲ, ಎಲ್ಲಿವರೆಗೆ ಈ ಬಸವಾದಿ ಶಿವ ಶರಣರು ಶರಣರು ಶರಣ ಎಂಬ ವಿಚಾರ ನೀವು ಜನಮನಕ್ಕೆ ಇದೇ ರೀತಿ ಮುಟ್ಟಿಸ್ತಾ ಹೋದರೆ ನಿಜಕ್ಕೂ ಈ ಶರಣ ಎಂಬ ವಿಚಾರದಿಂದ ಇನ್ನೂ ಬಹಳಷ್ಟು ಜನರಿಗೆ ಪರಿಚಯ ಆಗಲಿ ಎಂಬುದೇ, ನಿಮ್ಮಂಥವ್ರಿಂದ ಆಗಲಿ ಎಂಬುದೇ ನನ್ನದೊಂದು ವಿನಂತಿ. ಅದರ ಮುಖಾಂತರ ಅದಕ್ಕೆ ಸಂಬಂಧಪಟ್ಟಿದ್ದು ಒಂದೆರಡು ವಿಚಾರ ಹೇಳಿ. ಶರಣ ಎಂಬುದು ಯಾಕಪ್ಪ ಜನಕ್ಕೆ ಯಾಕೆ ಬೇಕಾಗಿದೆ ಇವತ್ತಿನ ದಿವಸ? ಶರಣ ಆಗ್ಬೇಕಲ್ಲ.
ಶರಣ ಅನ್ನೋದು
ಹ್ಮ್.
ಅದೊಂದು ಅನುಭವದ ವ್ಯಾಪ್ತಿಯ ಪದ ಅದು ಶರಣ ಅನ್ನೋದು.
ಹ್ಮ್. ಹೌದು.
ಬೇರೆ ಬೇರೆ ವಚನಕಾರರು ಈ ಪದಕ್ಕೆ ಹಲವಾರು ರೀತಿಯಲ್ಲಿ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ.
ಹ್ಮ್.
ಒಳಗೊಳ್ಳೋದಿದೆಯಲ್ಲ, ಇದೇ ಶರಣ.
ಹಾ.
ಯಾಕೆಂದರೆ ನಮ್ಮ ಹರಳಯ್ಯನವರು ಅಪ್ಪ ಬಸವಣ್ಣನವರಿಗೆ ಶರಣಾರ್ಥಿ ಬಸವ ತಂದೆ, ಶರಣಾರ್ಥಿ ಬಸವಣ್ಣನವರು ಎಂದಾಗ ಹರಳಯ್ಯನವರಿಗಿಂತ ವಯಸ್ಸಿನಲ್ಲಿ ಕಿರಿದಾದ ಅಪ್ಪ ಬಸವಣ್ಣನವರು ಶರಣು ಶರಣಾರ್ಥಿಗಳೇ ಹರಳಯ್ಯ ತಂದೆ ಎಂದಾಗ ಯಾವ ಭಾವದಲ್ಲಿ ಇದ್ರು ಅನ್ನೋದು.
ಹ್ಮ್. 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 ಹೌದು.
ಹಾಗೇನೆ ನಮ್ಮಲ್ಲಿ ಒಂದು ಪದ ಬರ್ತದೆ, ಶರಣ ಸತಿ ಲಿಂಗಪತಿ ಅಂತೇಳಿ.
ಹ್ಮ್. ಹ್ಮ್.
ಅಂದ್ರೆ ಶರಣ ಸತಿ, ಸತಿ ಅನ್ನೋದು ತಾಯಿ ಅನ್ನೋದು ಅದೊಂದು ಸ್ತ್ರೀ ಸಂ ವಾಚಕ ಅಲ್ಲ, ಗುಣವಾಚಕ ಅದು.
ಹೌದು.
ಎಲ್ಲಿ ಸ್ತ್ರೀ ಸಂವೇದನೆ ಇರ್ತದೆ ಅವೆಲ್ಲರೂ ಶರಣರೇ ಅಂತ.
ಹೌದು.
ಅಂದ್ರೆ ಅಂತಃಕರಣ ಒಳಗೊಳ್ಳವರು ಶರಣರು ಅಂತ. ನಮ್ಮ ಇಲ್ಲೇ ಸಮೀಪದ ಜೀವರ್ಗಿಯರು ಸನ್ಮುಖ ಶಿವಯೋಗಿಗಳು ಒಂದು ಮಾತನ್ನು ಹೇಳ್ತಾರೆ, ಶರಣನ್ ಕೊಡುವ ವ್ಯಾಖ್ಯಾನ ನೋಡಿ ಅವರು ಹೇಳ್ತಾರೆ,
ಹ್ಮ್. ದೇವ್ರಿಗೆ. ಹ್ಮ್. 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 ಹ್ಮ್.
ಸತ್ಯ ವಚನವ ನುಡಿಯ ಬಲ್ಲವನೇ ಶರಣ.
ಹೌದು.
ಸತ್ಯ ವಚನವ ನುಡಿಯ ಬಲ್ಲವನೇ ಶರಣ, ಸದಾಚಾರದಲ್ಲಿ ನಡೆಯಬಲ್ಲವನೇ ಶರಣ, ವೃತ್ತಿ ಜ್ಞಾನವನಳಿದು.
ಹ್ಮ್.
ನನ್ನ ವೃತ್ತಿ ಯಾವುದು?
ಹ್ಮ್.
ಚೀಫ್ ಇಂಜಿನಿಯರ್ ಅಂದ್ಕೊಳ್ಳೋಣ. ನಿಮ್ಮ ವೃತ್ತಿ ಯಾವುದು?
ವಾಹನ ಚಾಲಕ.
ವಾಹನ ಚಾಲಕರು ಅಂದ್ಕೊಳ್ಳೋಣ. ಇವರ ವೃತ್ತಿ ಅಡಿಗೆ ಕಾಯಕ ಅಂದ್ಕೊಳ್ಳೋಣ.
ಹ್ಮ್.
ನಮ್ಮಲ್ಲಿ ಏನಾಗಿದೆ ಅಂದ್ರೆ ಅದರಲ್ಲೇ ನಾವು ಗುರುತಿಸ್ಕೊಂಡು ತಾರತಮ್ಯಗಳನ್ನು ಮಾಡ್ಕೊಳ್ತೀವಿ.
ಹೌದು ಹೌದು ಹೌದು. ಇದು ಸತ್ಯ ರೀ.
ಅದಕ್ಕೆ ಅಪ್ಪ ಬಸವಣ್ಣನವರು ಏನ್ ಹೇಳ್ತಾರೆ, ಆವ ಕಾಯಕವಾದಡೇನು ಒಂದೇ ಕಾಯಕ.
ಹಾ. ಹ್ಮ್.
ಕಾಯಕವಯ್ಯ. ಇವತ್ತು ಡಿಫರೆನ್ಸಿಯೇಷನ್ ಏನ್ ಮಾಡ್ತಿದ್ದೀವಿ ಅಂದ್ರೆ, ನಾನು ಚೀಫ್ ಇಂಜಿನಿಯರ್, ನೀವು ಡ್ರೈವರ್ ಕಡಿಮೆ.
ಹೌದು.
ಈ ವೃತ್ತಿಯ ತಾರತಮ್ಯಗಳಲ್ಲಿ ನಮಗೆ ತಲ್ಲಣಗಳು, ಅಸಮಾನತೆಗಳು ಇರೋದ್ರಿಂದ ಅಪ್ಪ ಬಸವ ಅ- ಅಖಂಡೇಶ್ವರರು ಏನ್ ಹೇಳ್ತಾರೆ?
ಹೌದು.
ಇದನ್ನೇ ಹೇಳ್ತಾರೆ. ಬಸವಣ್ಣನವರು ಏನ್ ಹೇಳ್ತಾರೆ? ಆವ ಕಾಯಕವಾದಡೇನು ಒಂದೇ ಕಾಯಕವಯ್ಯ. ಅದು ಸಣ್ಣ ಕೆಲಸವೇ ಇರಲಿ, ಭಕ್ತಿಯಿಂದ ಮಾಡುವ ಚಿಕ್ಕ ಕೆಲಸವೂ ಕೂಡ ಅದು ಶ್ರೇಷ್ಠ.
ಹೌದು.
ಅದಕ್ಕೆ ಅಖಂಡೇಶ್ವರ ಜೀವಗಿ ಸನ್ಮುಖಿ ಶಿವಯೋಗಿಗಳು ಹೇಳ್ತಾರೆ, ವೃತ್ತಿ ಜ್ಞಾನವ ನಡಿದು, ವೃತ್ತಿ ಜ್ಞಾನ ಹೊಡೆದೋಗ್ಬಿಡ್ಲಿ, ವೃತ್ತಿ ಜ್ಞಾನವ ನಳಿದು ಚಿತ್ತದ ಕೊನೆಯ ಮೊನೆಯಲ್ಲಿ ನಿತ್ಯದ ಲಿಂಗವ ನೆನಹ ತುಂಬಿ, ಲಿಂಗ ಅಂದ್ರೆ ತತ್ವ, ಮನಸ್ಸಿನಲ್ಲಿ ತತ್ವ ತುಂಬಿಕೊಂಡು ನಿತ್ಯ ಲಿಂಗದ ಜ್ಞಾನವ ತುಂಬಿ ಸುಳಿಯ ಬಲ್ಲಡೆ ಅಚ್ಚ ಶರಣನೆಂಬೆ ಕಾಣ ಅಖಂಡೇಶ್ವರ.
ಹ್ಮ್. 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 ವಾವ್. ಹ್ಮ್.
ಏನ್ ಭಾವ
ಬಹಳಷ್ಟು ವಿಚಾರ.
<laughs> ಅಲ್ವಾ ಹೇಳಿ?